Chitradurga ಜಿಲ್ಲೆಯ ಹಂಪಯ್ಯನ ಮಾಳಿಗೆ ಅನ್ನೋ ಒಂದು ಹಳ್ಳಿಗೆ ಬಂದಿದ್ದೀವಿ. ಈ ಹಳ್ಳಿಲಿ ಜನ ಎಲ್ಲ ಇಲ್ಲಿ ದೇವಸ್ಥಾನದ ಹತ್ರ ಸೇರಿದ್ದಾರೆ. ಏನು ಚರ್ಚೆ ಮಾಡ್ತಿದ್ದಾರೆ? ಎಲೆಕ್ಷನ್ಸ್ ಬಗ್ಗೆ ಚರ್ಚೆ ನಡೀತಿದ್ಯಾ, ಅವ್ರ ವ್ಯವಸಾಯದ ಬಗ್ಗೆ ಚರ್ಚೆ ನಡೀತಿದ್ಯಾ? ಮಾತಾಡಿಸ್ತೀನಿ. ಅಣ್ಣ ನಮಸ್ಕಾರ, ಹೇಗಿದ್ದೀರಿ? ಎಲ್ಲ ಆರಾಮಾಗಿ ಕೂತಿದ್ದೀರಿ? ಆ ಈಗ ಎಲೆಕ್ಷನ್ಸ್ ಬರ್ತಿದೆ, ಎಲ್ಲರಿಗೂ ಗೊತ್ತಿದೆ ನಿಮಗೆ. ಒಂದಷ್ಟು ಚರ್ಚೆ ನಡೀತಿದೆಯಾ ಇಲ್ಲಿ ರಾಜಕೀಯವಾಗಿ? ಯಾವ ಪಕ್ಷ ಬರ್ಬೋದು ಅನ್ನೋ ಯೋಚನೆ ನಡೀತಾ ಇದೆ ಅಲ್ಲ? ಇಲ್ಲಿ ವಿಧಾನಸಭೆ ಎಲೆಕ್ಷನ್ ಆಯ್ತಲ್ಲ, ಈ ಸಲ ಕಾಂಗ್ರೆಸ್ ಬಂತು, ಬಿ ಜೆ ಪಿ ಬಂದಿಲ್ಲ.
ಹ್ಞೂ ಇಲ್ಲ,
ಈಗ ದೇಶದ ಚುನಾವಣೆ ನಡೀತಿದೆ ಲೋಕಸಭೆದು, ಯಾವ ಪಕ್ಷ ಬರ್ಬೋದು ಅನ್ಕೋತೀರಿ ನೀವು? ಬಿ ಜೆ ಪಿ ಬರುತ್ತಾ ಕಾಂಗ್ರೆಸ್?
ಏನೋ ನಾವು ಹಂಗೆ ಅಂದ್ಕೊಂಡಿದ್ವಿ, ಬಿ ಜೆ ಪಿ ಏನಾನ ಬರ್ಬಹುದೇನೋ ಅಂತಂದು
ಓ ಬರ್ಬಹುದೇನೋ, ಇನ್ನು ಗ್ಯಾರಂಟಿ ಇಲ್ಲ ಏನೋ.
ಅಂತಂದು ಇಲ್ಲ, ಗ್ಯಾರಂಟಿ ಇಲ್ಲ,
ಕಾಂಗ್ರೆಸ್ಸು ಬರ್ಬೋದು, ಬಂದರೂ ಬರ್ಬೋದು.
ಬರ್ಬಹುದೇನೋ ಅಂದ್ಕೊಂಡಿದ್ದೀವಿ.
ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ತಾರಾ, ಮೋದಿ ಅವ್ರು ಆಗ್ತಾರಾ?
ಏನೋ ಮೋದಿನ ಆಗ್ಬೋದಾ
ಮೋದಿನೇ. ಚೆನ್ನಾಗಿ ಆಗ್ತಿದ್ಯಾ ಅವ್ರ ಗೌರ್ಮೆಂಟು? ಈಗ ಹತ್ತು ವರ್ಷ ಆಯಿತು, ಎರಡು ಟರ್ಮ್ ಮುಗ್ಸ್ ಮುಗಿಸಿದ್ದಾರೆ.
ಆಗಬಹುದೇನೋ ಅಂತಂದು.
ಖುಷಿಯಾಗಿದ್ದೀರಾ ಮೋದಿ ಗೌರ್ಮೆಂಟಲ್ಲಿ? ಬೇಜಾರಾಯ್ತಾ?
ಏ ಮೋದಿ ಗೌರ್ಮೆಂಟ್ನಾಗ ಭಾಳ ಖುಷಿಯಾಗಿದ್ರು ಜನ.
ಹೌದಾ? ಅಲ್ಲಣ್ಣ, ಈಗ ಚಂದ್ರಪ್ಪ, ಎಂ ಚಂದ್ರಪ್ಪ ಅವ್ರ ಮಗ ರಘುಚಂದನ್ಗೆ ಸೀಟ್ ಕೊಟ್ಟಿಲ್ಲ ಅಂತ ಬೇಜಾರಾಯ್ತಂತೆ.
ಇಲ್ಲ, ಆ ಥರ ಏನಿಲ್ಲ.
ಆಮೇಲೆ ಕಾರಜೋಳಗೆ ಕೊಟ್ರಂತೆ, ಅವ್ರದ್ದೇನೋ ಇರುಸು ಮುರುಸಾಗಿದೆ, ಅಲ್ಲೇ ಒಂದಷ್ಟು ಒಳ ಜಗಳಗಳಾಗಿದೆ ಅಂತ ಕೆಲವ್ರು ಮಾತಾಡ್ತಾ ಇದ್ರು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅದು ಅದರಿಂದ ಪಕ್ಷಕ್ಕೆ
ಈಗ ಚಂದ್ರಪ್ಪರ ಮಗ ಇನ್ನೂ ಎಲ್ಲೂ ಪ್ರಚಲಿತ ಇಲ್ಲ, ಪ್ರಚಲಿತ ಇಲ್ಲ,
ರಘುಚಂದನ್ ಏನೋ ಪ್ರಚಲಿತ ಇಲ್ಲ, ಅವ್ರಿಗಿನ್ನು ಸೀಟ್ ಕೊಡೋದೇನು ಬೇಕಾಗಿರ್ಲಿಲ್ಲ, ಬೇಕಾಗಿಲ್ಲ.
ಬೇಕಾಗಿರ್ಲಿಲ್ಲ ಬೇಕಾಗಿರ್ಲಿಲ್ಲ. ಹೌದು ಹೌದೌದು, ಕರೆಕ್ಟಾಗಿದೆ, ಒಳ್ಳೆ ಕ್ಯಾಂಡಿಡೇಟ್.
ಕರೆಕ್ಟಾಗಿ ಇದೆ. ಗೋವಿಂದ ಕಾರಜೋಳ ಒಳ್ಳೆ ಕ್ಯಾಂಡಿಡೇಟು. ಅಣ್ಣನ್ ಕೇಳೋಣ ಏನು ಹೇಳ್ತಾರೆ ಅಂತ. ಶಾಲ ಹಾಕೊಂಡಿದ್ದಾರೆ, ಯಾರೋ ರೈತ ಸಂಘದವ್ರ ಥರ ಇದ್ದಾರೆ. ಅಣ್ಣ, ನಿಮ್ಮದು <laughs> ಯಾವ ಪಕ್ಷ, ಏನು ಕತೆ, ಯಾವ ಓಟು, ಎಲ್ಲಿಗೆ, ಯಾರಿಗೆ, ಏನು?
Yes sir. ಸರ್, ಮೋದಿಯವರು ಚುನಾವಣೆ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಬರೋಕ್ಕೆ ಮುಂಚೆ ರೈತರು ಬಾ ದೊಡ್ಡ ದೊಡ್ಡ ಭರವಸೆ ಕೊಟ್ಟಿದ್ದರು.
ಹ್ಞೂ
ಸ್ವಾಮಿನಾಥನವರು ಜಾರಿ ತಮ್ಮ ತರಲಿಲ್ಲ. ಆಮೇಲೆ ರೈತರ ಆದಾಯ ದ್ವಿಗುಣ ಮಾಡ್ತೀನಿ ಅಂದರು, ಏನು ಮಾಡಲಿಲ್ಲ.
ಹ್ಞೂ ಹ್ಞೂ
ರೈತರ ಆದಾಯ ದ್ವಿಗುಣ ಮಾಡಿಬಿಟ್ಟು ರೈತ ತರ ಒಂದು ವಸ್ತು ದ್ವಿಗುಣ ದ್ವಿಗುಣ ಮಾಡಿದ್ರು. ನಾವೇನೇ ಕೊಂಡ್ಕೊಂಡು ದ್ವಿಗುಣ ಆಯಿತು. ಪ್ರತಿಯೊಂದು ವಸ್ತು ತ ಮಾರೋದು ಕಡಿಮೆ ಆಯಿತು, ತರೋ ವಸ್ತು ದುಬಾರಿ ಆಯಿತು. ಅಂಥ ಒಂದು ವಸ್ತು ನಿರ್ಮಾಣ ಮಾಡಿಸಿ ಮೋದಿಯವರು.
ಹ್ಞೂ
ಈ ಕಾಂಗ್ರೆಸ್ ಬಂದು ಹೊಸ ಸಿದ್ದರಾಮಯ್ಯ ಬಂದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರು ಭರವಸೆ ಕೊಟ್ಟರೆ ಐದು ಗ್ಯಾರಂಟಿ ಕೊಟ್ಟಿದ್ದು, ಐದು ಗ್ಯಾರಂಟಿ ಕೊಟ್ಟವರು ಅದು ತೆರಿಗೆ ರೈತರ ಮೇಲೆ ಹಾಕ್ಯಾರ. ಈಗ ಉದಾಹರಣೆಗೆ ಮೊದಲು ಇಪ್ಪತ್ತು ಸಾವಿರ ಕೊಟ್ಟರೆ ಸರ್ವಿಸ್ ತನಕ ಬೋರ್ ಹಾಕ್ಸಿದಾಗ ನಾವು ಇಪ್ಪತ್ತು ಕೊಟ್ಟು ಅಕ್ರಮ ಸಕ್ರಮ ಅಂದರೆ ಹಣ ತುಂಬಿಕೊಟ್ಟೆ ಟಿ ಸಿ ಮೋಟ್ರ್ ಕಂಬಳ ಏನೇ ಕೊಡೋರು. ಈಗ ಈಗ ಸ್ವಂತ ರೈತ ಸ್ವಂತ ಸ್ವಂತ ಹಾಕ್ಸ್ಬೇಕು ಈಗ. ಅದಕ್ಕೆ ಸುಮಾರು ಮೂರು ಲಕ್ಷ ಖರ್ಚು ಬರ್ತದೆ ರೈತ ಹಾಕ್ಸ್ಬೇಕಂತಂದ್ರೆ ಈಗ.
ಹ್ಞೂ ಹ್ಞೂ
ಆಮೇಲೆ ಮೊದಲು ಸ್ಪ್ರಿಂಕ್ಲರ್ ಪೈಪಲ್ಲಿ ಸಾವಿರದ ಏಳ್ನೂರ ನಲವತ್ತೊಂದು ರೂಪಾಯಿ ಕೊಟ್ಟರು ಸೆಟ್ ಕೊಡೋರು ಕೃಷಿ ಇಲಾಖೆಯಲ್ಲಿ, ಅದನ್ನು ನಾಲ್ಕು ಸಾವಿರದ ನೂರ ತೊಂಬತ್ತೊಂದು ಮಾಡಿದಾರೆ ಈಗ.
ಹ್ಞೂ
ಅದನ್ನು ಎರಡು ಸಾವಿರದ ಆರುನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ.
ಹ್ಞೂ
ಆಮೇಲೆ ಆಸ್ತಿ ತೆರಿಗೆ ಜಾಸ್ತಿ ಮಾಡಿದ್ದಾರೆ ಈಗ.
ಹ್ಞೂ
ಆಮೇಲೆ ಸ್ಟಾಂಪ್ ಪೇಪರ್ ತಗೊಂಬಕಂದ್ರೆ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ನೂರು ರೂಪಾಯಿ ಮಾಡಿದ್ದಾರೆ ಈಗ.
ಹ್ಞೂ
ಇವರು ದುಬಾರಿ ಎರಡು ಸರ್ಕಾರದ ರೈತರು ಹೊರೆ ಆಗ್ತದೆ ಈಗ. ರೈತರು ಯಾವ ಪ್ರತಿಯೊಂದು ರೈತರು ಚುನಾವಣೆ ಓಟ ಓಟ ಚಿಂತರ ಹೊರತು ರೈತರಿಗೆ ಅನುಕೂಲ ಮಾಡೋ ಸರ್ಕಾರ ಯಾವ್ದು ಬಂದಿಲ್ಲ ಈಗ. ಸರ್, ಟ್ಯಾಂಕರ್ ನೋಡಿ ಸರ್.
ಅಲ್ಲ, ನಾನು ಹೇಳೋದು ಈಗ ರಾಹುಲ್ ಗಾಂಧಿ ಬಂದ್ಬಿಟ್ರೆ ಇವೆಲ್ಲ ಸಾಲ್ವ್ ಆಗತ್ತೆ ಪ್ರಾಬ್ಲಮ್ಸ್?
ಸರ್, ಯಾರು ಸಮಸ್ಯೆ ಬಗ್ಗೆ ಬಗೆಹರಿಸಕ್ಕೆ ಆಗ್ತಿಲ್ಲ ಅಂತ ಸರ್. ಈಗ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಐತಲ್ಲ, ಈಗ ರೈತರಿಗೆ ಇದುವರೆಗೆ ಪರಿಹಾರ ಕೊಟ್ಟಿಲ್ಲ.
ಹಾಂ,
ಬರೀ ಯಾಕಂದ್ರೆ ನಾನ್ನೂರು ರೂಪಾಯಿ ಪರಿಹಾರ ಹಾಕ್ಯಾರ ಈಗ.
ಓ, ಯಾರು ಬಂದರೂ ಒಂದೇನೆ.
ಸೊ ಯಾರು ಒಂದು ರೈತ ಯಾರು ರೈತರು ಯಾಕೆ ಕಡಿತಿಲ್ಲ, ರೈತ ಸಮಸ್ಯೆ ಯಾರು ಬಗೆಹರಿಸಕ್ಕೆ ಆಗ್ತಿಲ್ಲ ಈಗ.
ಸರಿ.
ಯಾಕಂದ್ರೆ ನಾನ್ನೂರು ರೂಪಾಯಿ ಪರಿಹಾರ ಹಾಕ್ಯಾರ ಈಗ.
ಹ್ಞೂ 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 ಇರಲಿ ಇರಲಿ, ಮಾತಾಡಿಸ್ತೀನಿ ಮಾತಾಡಿಸ್ತೀನಿ.
ಹಾಂ.
ಗುರು, ಇದು I P L ಯಾವ್ದು ಗೆಲ್ಲಬೇಕು, ಯಾರು ಗೆಲ್ಲಬೇಕು ಅಂತ I P L match ನಡೀತಿದೆಯಲ್ಲ.
ಎಲ್ಲರೂ ಚೆನ್ನಾಗಿ ಆಡ್ತಾರೆ, ಎಲ್ಲರೂ ಆಡ್ತಾರೆ.
ನಿಂದು ಯಾವುದು ಟೀಮು ಸಪೋರ್ಟ್ ಮಾಡ್ತೀರ?
ಆರ್ ಸಿ
ಆರ್ ಸಿ ಬಿ ಗೆಲ್ಲಬೇಕು. ಆರ್ ಸಿ ಬಿ ಗೆಲ್ಲತ್ತಾ ಇಲ್ವಾ?
ಗೊತ್ತಿಲ್ಲ.
ಮತ್ತೆ ಈಗ ಅಂದ್ರು ಯಾರೋ ನಾವು ಯಾವ್ದು ಒಂದು ಸಾವಿರ ರೂಪಾಯಿ ಕೊಟ್ಟರು ತಗೊಳಲ್ಲ ಅಂತ ಅವ್ರು ಯಾರೋ ಅಂದ್ರು.
ಅಲ್ಲ, ತಗೊಂಡಿಲ್ಲ ಪಾಪ ಅವರು.
ಅವ್ರು ತಗೊಂಡಿಲ್ಲ. ನಿಮ್ಮಲ್ಲೆಲ್ಲ ಬಂತ ದುಡ್ಡು?
ಇವಾಗ ಬಂದು
ಓ, ತಕ್ಷಣ ಚೇಂಜ್ ಆದ್ರ ಅಥವಾ ಮೊದಲು ಬೆ
ಇಲ್ಲ ಇಲ್ಲ ಇಲ್ಲ, ನಾವು ಈ ಕೊಟ್ರು ಬಿ ಜೆ ಪಿಗೆ ಹಾಕಿರೋದು.
ಓ, ನೀವು ದುಡ್ಡು ತಗೊಂಡು ಎಲ್ಲ ತಗೊಂಡು ಓಟ್ ಹಾಕಿ
ಹಾಂ, ಬಿ ಜೆ ಪಿ ಏನು ಆಯಪ್ಪ ಮನ್ಯಾಗ ಅವ್ರ ಅಪ್ಪನ ಮನೆದೇನು ತಂದು ಕೊಟ್ಟಿಲ್ಲ.
ಅಲ್ಲ, ಯಾರ್ದಾರ ತಂದ್ಕೊಡ್ಲಿ, ಒಟ್ನಲ್ಲಿ ಮೋಸ ಮಾಡ್ಬಿಟ್ರಿ ನೀವು.
ಹಾಂ, ಮತ್ತೆ ಹ್ಞೂ ಏನು ಮೋಸ ಇಲ್ಲ, ಅವರು ಮೋಸ ಮಾಡ್ತಾರೆ, ನಾವು ಮಾಡ್ತೀವಿ.
ಈ ಸಲ ಏನಾದರೂ ಕಾಂಗ್ರೆಸ್ಗೆ ಕಡಿಮೆ ಸೀಟ್ ಬಂದರೆ ನಮ್ಮ ರಾಜ್ಯದಲ್ಲಿ ಲೋಕಸಭೆ ಎಲೆಕ್ಷನಲ್ಲಿ ಇಪ್ಪತ್ತೆಂಟು ಸೀಟ್ ಇದಾವಲ್ಲ, ಕಾಂಗ್ರೆಸ್ ಏನಾದ್ರು ಕಡಿಮೆ ಆಯಿತು ಅಂದರೆ ಸಿದ್ದರಾಮಯ್ಯ ಇಳಿತಾರ, ಹತ್ತಾರ, ಅಲ್ಲೇ ಇಳಿಸ್ತಾರ?
ಹ್ಞೂ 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 ಇಳಿತ ಇಳಿತಾರೆ, ಇಳಿಸ್ತಾರೆ, ಅದೇ ಹಂಡ್ರೆಡ್ ಪರ್ಸೆಂಟ್.
ಅಂದರೆ ಅಂದ್ರೆ ಅಲ್ಲಾಡ್ತಿದ್ಯಾ ಸೀಟು?
ಹಾಂ, ಅಲ್ಲ, ಇಳಿಸ್ ಇಳಿಸೋದಂತೂ ಕಾಯಂ,
ಹಂಗೆ ಕಾಯಮ್ಮ ಗ್ಯಾರಂಟಿ.
ಗ್ಯಾರಂಟಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.